ಹಾಯ್ ಹಲೋ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇಂದಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ಸಂಚಿಕೆ ಆರಂಭದಲ್ಲಿ ದೇವಯಾನಿ ತುಂಬಾ ಕೋಪ ಮಾಡ್ಕೊಂಡಿರ್ತಾಳೆ. ಇನ್ನು ಅಶ್ವಿನಿ ಮತ್ತು ಶ್ರವಣ್ ಇಬ್ಬರೂ ಸಹ ಜೊತೆಯಾಗಿ ಮಾತಾಡ್ತಾ ಇರ್ತಾರೆ. ಇವಳು ಏನೋ ಹೊಸ ಪ್ಲ್ಯಾನ್ ಮಾಡ್ತಾ ಇದ್ದಾಳೆ, ಶ್ರವಣ್ ಹತ್ರ ಏನು ಇಷ್ಟೊಂದು ಅಚ್ಚುಮೆಚ್ಚಾಗಿ ಮಾತಾಡ್ತಾ ಇದ್ದಾಳೆ, ಏನಿರ್ಬೋದು ಅಂದ್ಬಿಟ್ಟು ದೇವಯಾನಿ ಬಂದು ಅಶ್ವಿನಿ ಹತ್ರ ಕೇಳ್ತಾಳೆ. ಅಶ್ವಿನಿ ಇಲ್ಲ ಏನೂ ಇಲ್ಲ, ಹಾಗೆ ಸುಮ್ಮನೆ ಮಾತಾಡ್ತಿದ್ದ ಮೇಡಮ್ ಅಂತ ಹೇಳ್ತಾಳೆ. ಆದರೂ ದೇವಯಾನಿಗೆ ತುಂಬ ಡೌಟು, ಯಾಕಂದರೆ ಅಶ್ವಿನಿ ಪ್ಲ್ಯಾನ್ ಎಲ್ಲನೂ ಸಹ ಗೊತ್ತಿರುತ್ತಲ್ಲ, ಆದ್ದರಿಂದ ತುಂಬಾ ಒಂದು ಸ್ವಲ್ಪ ಭಯ ಇರುತ್ತೆ. ಇವಳು ಸರಿ ಇಲ್ಲ, ಏನು ಬೇಕಾದ್ರೂ ಮಾಡ್ತಾಳೆ ಅಂದ್ಬಿಟ್ಟು ನಮ್ಮ ದೇವಯಾನಿ ಅಶ್ವಿನಿಗೆ ಹೇಳ್ತಾಳೆ. ಇಲ್ಲ ಮೇಡಮ್, ಹಾಗೆ ಕ್ಯಾಶುಯಲ್ ಆಗಿ ಮಾತಾಡ್ತಿದ್ದೆ ಅಂತ ಹೇಳ್ತಾಳೆ ಇನ್ನು ಅಶ್ವಿನಿ. ಇನ್ನು ದೇವಯಾನಿ ಬರ್ತೀಯಾ, ರಾಣಾಮನ್ಗೆ ಹೋಗಬೇಕು, ಸ್ವಲ್ಪ ಕೆಲಸ ಇದೆ. ಏನು ಮೇಡಮ್ ಅಂದಾಗ ನಾನು ಹೇಳ್ತೀನಿ ಬಾ ನನ್ನ ಜೊತೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾರೆ. ಇನ್ನು ಮತ್ತೊಂದು ಕಡೆ ನಮ್ಮ ಆಫೀಸಲ್ಲಿ ಸಾಹೇಬರು ಮತ್ತು ಸತ್ಯಣ್ಣ ತುಂಬಾ ಗರಮಾಗಿರ್ತಾರೆ ಅಂತಲೇ ಹೇಳ್ಬೋದು. ಸಾಹೇಬ್ರಿಗಂತೂ ಭೂಮಿ ಮೇಲೆ ತುಂಬ ಕೋಪ ಬಂದಿರುತ್ತೆ. ನೋಡ್ದ ಸತ್ಯಣ್ಣ, ಈ ಭೂಮಿ ಎಷ್ಟು ಕೆಲಸ ಮಾಡ್ತಿದ್ದಾಳೆ, ಏನು ದುರಾಂಕಾರ ಬಂದಿದೆ ನಮ್ಮ ಭೂಮಿ, ಹೆಂಗೆ ಆಡ್ತಾವಳು ನೋಡ್ದಣ ಅಂತಾರೆ. ಇನ್ನು ಅಲ್ಲಿಗೆ ಕಾಫಿ ತೊಗೊಂಡು ಭೂಮಿ ಜೊತೆಲಿರುವವರು ಬಂದಿರ್ತಾರೆ. ಯಾಕೆ ನೀನು ಬಂದಿದ್ದೀರಾ? ಭೂಮಿ ಹೆಂಗೆ ಟೀ ಸಪ್ಪಲ್ಲಿ ಅಂದರೆ ಟೀ ಪುಡಿ ಹಾಕ್ದಂಗೆ ಟೀ ಮಾಡ್ರೆ ಹೆಂಗಿರುತ್ತೆ ಸಪ್ಪೆ, ಆ ರೀತಿ ಆಗಿದ್ದಾಳೆ, ಯಾಕೋ ಮಾತುಕತೆ ಏನಿಲ್ಲ, ಏನು ಜಗಳ ಮಾಡ್ಕೊಂಡಿದ್ದೀರಾ ಅಂತ ಕೇಳ್ತಾಳೆ. ಇನ್ನು ಇದನ್ನೆಲ್ಲ ನೋಡಿದಂತಹ ಅಲ್ಲಿ ಸತ್ಯಣ್ಣಗೆ ಸ್ವಲ್ಪ ಮನಸ್ಸಿಗೆ ಬೇಜಾರಾಗುತ್ತೆ. ಯಾಕಂದರೆ ಭೂಮಿ ಹೆಂಗೆ ಅಂದರೆ ಅವಳು ತುಂಬಾ ಫಾಸ್ಟಾಗಿ ಮಾತಾಡ್ತಿದ್ದಾಗ ಅವಳ ಮನ್ಸಿಗೆ ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಇಷ್ಟೊಂದು ಸೈಲೆಂಟ್ ಆಗಿದ್ದಾಳೆ, ತುಂಬ ಮನಸ್ಸಿಗೆ ಬೇಜಾರು ಮಾಡ್ಕೊಂಡವಳೆ. ಜಿತು, ನೀವು ಏನಾದರೂ ಮಾಡಿ ಅವಳನ್ನ ಹೊರಗಡೆ ಕರ್ಕೊಂಡೋಗು, ಸಮಾಧಾನ ಆಗ್ತಾಳೆ, ಚೆನ್ನಾಗಿ ಶಾಪಿಂಗ್ ಮಾಡಿಸಿದ್ರೆ ಹೆಣ್ಮಕ್ಳು ಬೇಗ ಕರ್ಗೋಗ್ತಾರೆ, ಅವಳನ್ನ ಆದಷ್ಟು ಬೇಗ ನೀನು ಹೊರಗಡೆ ಕರ್ಕೊಂಡೋಗಿ ಸಮಾಧಾನ ಮಾಡು ಅಂತ ಹೇಳ್ತಾನೆ. ಇನ್ನು ಮತ್ತೊಂದು ಕಡೆ ರಾಣಮ್ಮನಿಗೆ ನಮ್ಮ ದೇವಯಾನಿ ಮತ್ತು ಅಶ್ವಿನಿ ಇಬ್ಬರು ಸಹ ಬಂದಿರ್ತಾರೆ. ದೇವಯಾನಿ ಏನಪ್ಪ ಅಂದರೆ ಬಂದಿರೋ ಕಾರಣ ಈಗ ನಮ್ಮ ಅಜಿತ್ತು ನನ್ನ ಕಡೆಗೆ ಮಾತಾಡಬೇಕು, ಅಜಿತ್ಗೆ ಈಗ ಆಲ್ರೆಡಿ ನನ್ನ ಮೇಲೆ ತುಂಬ ಡೌಟ್ ಬಂದುಬಿಟ್ಟಿದೆ, ಅದಕ್ಕೋಸ್ಕರ ಇವಾಗ ನಾನು ಒಳ್ಳೆಯವಳು ಅಂತ ಅವ್ನ ಮುಂದೆ ನೀವು ತೋರಿಸ್ಬೇಕು, ಆ ಒಂದು ವಿಷಯದ ಮೇಲೆ ಬಂದಿದ್ದೀನಿ, ಏನು ಮಾಡ್ತೀರಾ ಅಂತ ನನಗೆ ಗೊತ್ತಿಲ್ಲ, ನಮ್ಮದೇನಿಲ್ಲ, ನೀನು ಅಮೌಂಟ್ ಕೊಟ್ಟರೆ ನಾನು ಆದಷ್ಟು ಬೇಗ ಎಲ್ಲ ಏರ್ಪಾಟು ಮಾಡ್ತೀನಿ ಅಂತ ಸಾಕ್ಷಿ ಹೇಳ್ತಾಳೆ. ಇನ್ನು ದೇವಯಾನಿ ಅದಕ್ಕೇನು ಯೋಚನೆ ಮಾಡಬೇಡಿ, ನಾನೆಲ್ಲ ರೆಡಿ ಮಾಡಿದ್ದೀನಿ ಅಂತ ಹೇಳಿದಾಗ ಸಾಕ್ಷಿ ಸರಿ ಹಾಗಾದರೆ ಅಜಿತ್ತ ಫ್ರೆಂಡ್ಸು ಮತ್ತು ಅವ್ನ ಕಾಂಟ್ಯಾಕ್ಟ್ಸ್ ಎಲ್ಲ ನನಗೆ ಕಳಿಸಿ ಅಂತ ಹೇಳ್ತಾಳೆ. ಸರಿ ಅಂತ ಹೇಳ್ಬಿಟ್ಟು ದೇವಯಾನಿ ಎಲ್ಲನೂ ಸಹ ಕಳಿಸ್ತಾಳೆ. ತಕ್ಷಣ ಕಳಿಸಿದ ತಕ್ಷಣ ಅವಳು ಫೋಟೋ ಅವೆಲ್ಲ ನೋಡಿದ ತಕ್ಷಣ ಅಜಿತ್ತು ಅಂದರೆ ಸತ್ಯಣ್ಣ, ಸತ್ಯನ್ ತಂಗಿ ಸಾಹಿತ್ಯ ಎಲ್ಲನೂ ಗೊತ್ತು ಅಂತೇಳಿ, ಅಂದರೆ ಇವಳಿಗೆ ಏನೋ ಸತ್ಯ ಗೊತ್ತಿರ್ಬೋದು ಅಂತ ಹೇಳ್ಬಿಟ್ಟು ದೇವಯಾನಿ ಒಂದು ಕಡೆ ಯೋಚನೆ ಮಾಡ್ತಿರ್ತಾಳೆ. ಇನ್ನು ಮತ್ತೊಂದು ಕಡೆ ನಮ್ಮ ಭೂಮಿ ತುಂಬಾ ಬೇಜಾರು ಮಾಡಿಕೊಂಡು ಟೀ ಅಂಗಡಿ ಮುಂದೆ ಕೂತಿರ್ತಾಳೆ. ಇನ್ನು ಅಜಿತ್ ಅಲ್ಲಿಗೆ ಬಂದ್ಬಿಟ್ಟು ಬಾ ಹೊರಗಡೆ ಹೋಗ್ಬಿಟ್ಟು ಬರೋಣ ಅಂತ ಕರೀತಾನೆ. ಇನ್ನು ಯಾವುದೇ ಕಾರಣಕ್ಕೂ ಭೂಮಿ ಬರಲ್ಲ, ನಾನು ಬೇಕಾದರೂ ಹೋಗಿ ಅಂತ ತುಂಬ ಬೇಜಾರಾಗಿ ಮಾತಾಡ್ತಾ ಇರ್ತಾಳೆ. ಏನು ಏನೇ ಮಾಡಿದ್ರು ನಮ್ಮ ಅಜಿತ್ತು ನಮ್ಮ ಭೂಮಿ ಸಹ ಬರೋಕ್ಕೆ ರೆಡಿ ಇರಲ್ಲ, ನಾನು ಯಾವುದೇ ಕಾರಣಕ್ಕೂ ನಿಮ್ಮ ಜೊತೆ ಎಲ್ಲೂ ಬರಲ್ಲ ಅಂತ ಹೇಳ್ತಾಳೆ. ಇನ್ನು ನೀನು ಸೈಕಲ ಎಂದು ಎತ್ತಿ ಎಸಿತೀನಿ ಅಂತ ಜೋರಾಗಿ ಎಸೆಗೆ ಹೋಗ್ತಾನೆ. ದಯವಿಟ್ಟು ಹಂಗೆಲ್ಲ ಮಾಡಬೇಡಿ, ಅದು ನಮ್ಮ ಬಡವ್ರ ಸೈಕಲ್ ಅಂದಾಗ, ಅಂದರೆ ಈ ಒಂದು ಸೈಕಲ್ಗಿರೋ ಬೆಲೆನೂ ನನಗಿಲ್ವಾ ಅಂತ ಹೇಳಿದಾಗ ಹೌದು ಸಾಹೇಬ್ರೆ ತುಂಬ ಬೇಜಾರಾಗಿದೆ, ನಾನು ಎಲ್ಲಿಗೂ ಬರಲ್ಲ ಅಂತ ಹೇಳ್ಬಿಟ್ಟು ಇನ್ನು ಪಕ್ಕದಲ್ಲಿ ಹೋಗಿ ಬಂದು ಕುತ್ಕೋತಾನೆ ನಮ್ಮ ಜಿತ್ತು. ಏನೇ ಅಂದರೆ ನಾನು ಬೇರೆ ರೀತಿ ಕರಿತೀನಿ, ಬೇರೆ ರೀತಿ ಮಾಡ್ತೀನಿ ಅಂದರೂ ಸಹ ನಮ್ಮ ಯಾವುದೇ ಕಾರಣಕ್ಕೂ ನಮ್ಮ ಭೂಮಿ ಬಗ್ಗಲ್ಲ ಅಂತಲೇ ಹೇಳ್ಬೋದು. ಎಲ್ಲಿಗೂ ಹೋಗೋದೇ ಇಲ್ಲ, ಎಷ್ಟು ಅವನು ಕೇಳಿಕೊಂಡ್ರು ನಮ್ಮ ಭೂಮಿ ಮನಸ್ಸು ಕರಗಲ್ಲ ಅಂತಲೇ ಹೇಳ್ಬೋದು. ಇನ್ನು ಮತ್ತೊಂದು ಕಡೆ ಏನು ಮಾಡೋದು ಈಗ, ಭೂಮಿನಿ ಹೆಂಗೆ ಮಾಡೋದು, ಹೆಂಗೆ ಸಮಾಧಾನ ಮಾಡೋದು, ಏನಾದರೂ ಮಾಡಿ ಇವಳನ್ನ ಸೊ ಎಲ್ಲನ ಕರ್ಕೊಂಡು ಹೋಗ್ಬೇಕು, ಇವಳಿಗೆ ಸಮಾಧಾನ ಮಾಡಬೇಕು ಅಂತ ಅಂದ್ಕೊತಾ ಇರ್ತಾನೆ. ಇನ್ನು ದೇವಯಾನಿ ಮತ್ತು ಅಶ್ವಿನಿ ಇಬ್ಬರು ಸಹ ಮನೆಗೆ ಬರ್ತಾರೆ. ಬಂದಿದ ತಕ್ಷಣ ಅಜ್ಜಿ ದೇವಯಾನಿ ತಲೆ ಮೇಲೆ ಕೈ ಇಟ್ಕೊಂಡು ಅಯ್ಯೋ ನನಗೆ ಸಾಕಾಗಿದೆ ಅಂತ ಹೇಳ್ತಿರ್ತಾರೆ. ತಕ್ಷಣ ಅಲ್ಲಿಗೆ ಭೂಮಿನೂ ಸಹ ಬರ್ತಾಳೆ. ಇನ್ನು ಅಶ್ವಿನಿ ಏನೇನು ನಾಟಕ ಆಡ್ತಾಳಪ್ಪ ಈ ಮನೆ ಮುರ್ಕಿ, ಇವಳನ್ನ ಇವರೆಲ್ಲ ಇಷ್ಟೋ ಪ್ರೀತಿ ಮಾಡ್ತಾಳೆ ಈ ಮನೆ ಮುರ್ಕಿ ಅಂತ ಹೇಳಿ ಬೈಕೋತಾ ಇರ್ತಾಳೆ. ಮತ್ತೊಂದು ಕಡೆ ಅಶ್ವಿನಿ ಅಂತೂ ತುಂಬಾ ಶಾಪ ಆಗ್ತಿರ್ತಾಳೆ, ಇಂಥವ್ರ ಮನೆಗೆ ಇರಬಾರ್ದು ಅಂತ. ಸದ್ಯಕ್ಕೆ ಅಲ್ಲಿಗೆ ಭೂಮಿನೂ ಸಹ ಅವಾಗೇ ಬರ್ತಾಳೆ. ಇನ್ನು ಅಮ್ಮ ಏನಾಯಿತು ದೇವಯಾನಿ ಅಮ್ಮ ಅಂತ ಹತ್ರಕ್ಕೋದಾಗ ವಾ ಒಳ್ಳೆ ಚಾನ್ಸ್ ಅಂತ ನಾಟಕ ಆಡೋಕ್ಕೆ ಶುರು ಮಾಡ್ತಾಳೆ. ಇನ್ನು ಅಷ್ಟರಲ್ಲಿ ನಮ್ಮ ಅಜಿತು ಸಹ ಎಂಟ್ರಿ ಕೊಡ್ತಾನೆ ಅಂತಲೇ ಹೇಳ್ಬೋದು. ಅಜಿತು ಬಂದಿದ ತಕ್ಷಣ ನೋಡ್ದ ಈ ದೇವಯಾನಿ ಅಮ್ಮನ ಎಷ್ಟು ಪ್ರೀತಿಯಿಂದ ನೋಡ್ಕೊತಾ ಇದ್ದಾಳೆ, ಮಾಡ್ತೀನಿ ಇರು ಅಂತ ಹೇಳ್ಬಿಟ್ಟು ಅಜಿತು ಅಯ್ಯೋ ಕಣ್ಣಿಗೆ ಧೂಳು ಬಿತ್ತು ಧೂಳು ಬಿತ್ತು ಅಂತ ಜೋರಾಗಿ ಬಡ್ಕೊತಾ ಇರ್ತಾನೆ. ಇದನ್ನ ನೋಡಿದಂಥ ಭೂಮಿ ಓಡ್ಬಂದು ಅಯ್ಯೋ ಸಾಹೇಬ್ರೆ ಏನಾಯಿತು ಏನಾಯಿತು ಅಂತ ಸಂಗೀತನೂ ಸಹ ಅಲ್ಗೋಡುತ್ತಾಳೆ. ಏನಾಯ್ತು ಅಜಿತ್ ಏನಾಯ್ತು ಅಜಿತ್ ಅಂತ. ಇನ್ನು ಸಾಹೇಬ್ರೆ ಏನಾಯಿತು ಅಂತ ಕಣ್ಣಿಗೆ ಕಣ್ಣಿಟ್ಟು ಜೋರಾಗಿ ಉರುವುತ್ತಾ ಇರ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಅಜಿತ್ ಆಹಾಹಾ ಏನು ತಂಪಾಗಿ ಉರುವುತ್ತಾ ಇದ್ದಾಳೆ, ಹಿಂಗೇ ಉರುವುತ್ತಾ ಇರು ಅಂತ ಹೇಳ್ತಾ ಇರ್ತಾನೆ. ಇನ್ನು ಭೂಮಿ ಇದು ಕೇಳಿಸ್ಕೊಂಡು ಹಾಂ ಸಾಹೇಬ್ರೆ ಇದೆಲ್ಲ ನಾಟಕನಾ ಅಂತ ಹೇಳ್ಬಿಟ್ಟು ಸರಿ ಆಯಿತು ಹೋಗ್ತೀನಿ, ಸೊ ಅಶ್ವಿನಿ ಅವರೇ ಸೊ ಇಲ್ಲಿ ಅಜಿತ್ಗೆ ಸ್ವಲ್ಪ ಕಣ್ಣುರಿ ಅಂತೆ ಉರುವರಿ ಅಂತ ಹೇಳ್ಬಿಟ್ಟು ಅಶ್ವಿನಿಗೆ ಹೇಳ್ಬಿಟ್ಟು ಭೂಮಿ ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಹೋಗ್ಬಿಡ್ತಾಳೆ. ಇದನ್ನು ನೋಡಿದಂಥ ಸಂಗೀತಂಗೆ ತುಂಬಾ ಬೇಜಾರಾಗುತ್ತೆ, ಯಾಕೆ ಭೂಮಿ ಈ ರೀತಿ ಮಾಡ್ತಾ ಇದ್ದಾಳೆ ಅಂದ್ಬಿಟ್ಟು. ಇನ್ನು ಹಂಗೆ ಹೇಳಿದ ತಕ್ಷಣ ನಮ್ಮ ಅಶ್ವಿನಿ ಎಲ್ಲಿಲ್ದಂಗೆ ಓಡ್ ಬಂದು ಅಜಿತ್ ಹತ್ರ ಸೊ ಕಣ್ಣು ಉರ್ವಕ್ಕೆ ಹೋಗ್ತಾಳೆ. ಅಷ್ಟರಲ್ಲಿ ಅಜಿತ್ತು ನನ್ನ ಹೆಂಡ್ತಿ ಎಲ್ಲ ಸರಿ ಮಾಡಿದ್ದಾಳೆ, ದಯವಿಟ್ಟು ಬೇಡ ಹೋಗಿ, ಫುಲ್ಲು ಕಡಿಮೆ ಆಗೋಯ್ತು ನೋವು, ಇವಾಗ ಏನೂ ಇಲ್ಲ ಅಂತ ಹೇಳ್ತಾನೆ. ಇನ್ನು ಸಂಗೀತಂಗೆ ತುಂಬ ಡೌಟ್ ಬಂದಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮತ್ತೊಂದು ಕಡೆ ಅಪೂರ್ವಂಗೆ ತುಂಬ thanks ಹೇಳ್ತಾ ಇರ್ತಾನೆ ತನ್ನ ತನ್ನ ರಮಣ್ ಅಂತಲೇ ಹೇಳ್ಬೋದು. ಯಾಕಂದರೆ ನನ್ನ ಪ್ರಾಜೆಕ್ಟು ಈ ರೀತಿ ಸಕ್ಸಸ್ ಆಗಿದೆ, ರಾಣ ಅವರು ಎರಡನೇ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ, ತುಂಬ ಖುಷಿ ಆಗ್ತಿದೆ, ನೀನು ತಗೋ ಚಾಕ್ಲೇಟ್ ಅಂತ ಕೊಡ್ತಾ ಇರ್ತಾನೆ. ಇನ್ನು ಸಂಗೀತ ಅಲ್ಲಿಗೆ ಬಂದು ಇಷ್ಟೊಂದು ಪ್ರೀತಿ ಮಾಡ್ತಾ ಇದ್ದೀರಾ ಮಗಳನ್ನ, ಮಗನ ಜೀವನ ನೋಡಲಿಲ್ಲ, ಅವ್ನಿಗೆ ಜೋರಾಗಿ ಕಪ್ಪಳು ಕೊಟ್ರೆ ಅವ್ನಿಗೆ ಕ್ಷಮೆ ಕೇಳಲಿಲ್ಲ, ಏನು ಎತ್ತ ಅಂದಾಗ ಸರಿ ನನಗೂ ಗೊತ್ತಾಗ್ತಾ ಇದೆ, ಹೋಗಿ ನಾನು ಕೇಳ್ತೀನಿ ಅಂತ ಹೇಳ್ತಾನೆ. ಇನ್ನು ರೂಮ್ಗೆ ಹೋದಾಗ ಸೊ ಭೂಮಿ ಒಂದು ಕಡೆ ಸೊ ಅಜಿತ್ ಒಂದು ಕಡೆ ಮಲಗಿರೋದನ್ನ ನೋಡಿ ಇವ್ರು ಯಾಕೆ ಇಬ್ಬರು ಬೇರೆ ಬೇರೆ ಮಲಗ್ತಾ ಇದ್ದಾರೆ, ಏನಾಗಿದೆ ಇವ್ರಿಗೆ ಅಂತ ಹೇಳ್ಬಿಟ್ಟು ಸೊ ಬಂದು ಎಲ್ಲರ ಹತ್ರನೂ ಹೇಳ್ತಾನೆ. ಇನ್ನು ಸೊ ಅಜಿತು ಮತ್ತು ಭೂಮಿ ರೆಡಿಯಾಗಿ ಕೆಳಗಡೆ ಬರ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಎಲ್ಲರ ಮುಂದೆನೂ ಕೇಳ್ತಾರೆ ಯಾಕೆ ಈ ರೀತಿ ಬೇರೆ ಬೇರೆ ಮಲಗ್ತಾ ಇದ್ದಾರೆ, ಏನಾಗಿದೆ ಅಂತ ಕೇಳಿದಾಗ ಎಲ್ಲರೂ ಸಹ ಶಾಕ್ ಆಗ್ತಾರೆ. ಅಜ್ಜಿ ಮತ್ತು ದೇವಯ್ಯ ಎಲ್ಲರೂ ಶಾಕ್ ಆಗ್ತಾರೆ. ಇನ್ನು ನಮ್ಮ ಭೂಮಿ ಇಲ್ಲ ಮೇಡ ಅಂದರೆ ಇಲ್ಲ ನನ್ನ ಮಾವ ನನಗೆ ಸ್ವಲ್ಪ ತಲೆನೋವು ಜಾಸ್ತಿ ಇತ್ತು, ಅದಕ್ಕೋಸ್ಕರ ನಾವು ಬೇರೆ ಮಲಗಿದ್ದೆ, ನಾವೇನು ಆ ರೀತಿ ಏನಿಲ್ಲ ಅಂತ ಹೇಳಿ ದಬಾಯಿಸ್ತಾಳೆ. ಆದರೂ ಸಹ ಭೂಮಿ ಮಾತು ಕೇಳಿ ಅಜಿತು ಸಹ ಅದೇ ರೀತಿ ನಡ್ಕೊತಾನೆ. ಹೌದು ನನಗೆ ತುಂಬ ಅವಳಿಗೆ ತಲೆನೋವ್ತಿತ್ತು, ಅದಕ್ಕೆ ಆ ರೀತಿ ಮಲಗಿದ್ದು, ನಾನು ಕಂಡ್ರೆ ಇದು ನಾನು ಪ್ರೀತಿಸಿ ಮದುವೆ ಮಾಡ್ಕೊಂಡಿರೋದು, ಯಾವುದೇ ಕಾರಣಕ್ಕೂ ಭೂಮಿನ ಕೈ ಬಿಡಲ್ಲ ಅಂತ ಹೇಳ್ತಾರೆ. ಇನ್ನು ಮುಂದೆ ಏನಾಗುತ್ತೆ ಕತೆ ಅನ್ನೋದು ನಾವು ಮುಂದೆ ಕಾಯ್ದು ನೋಡಬೇಕಾಗಿದೆ.